Agni, forever on fire.
Tipu Sultan ಒಬ್ಬ ಹರಾಮ್ಖೋರ ಡ್ಯಾಶ್ ಮಗ. ಲಕ್ಷಾಂತರ ಹಿಂದೂಗಳನ್ನ ಟಿಪ್ಪು ಸುಲ್ತಾನ್ ಕೊಲೆ ಮಾಡಿದವ. ಕೋರ್ಟ್ ಚಾಟಿ ಬೀಸಿದ್ರು ಮತ್ತೆ ನಾಲಿಗೆನ ಹರಿಬಿಟ್ಟ ಶಾಸಕ ಯತ್ನಾಳ್. ನನ್ನ ಮೇಲೆ ಎಷ್ಟು ಎಫ್ I R ಹಾಕ್ತೀರಿ? ಈಗ ನನ್ನ ಮೇಲೆ ಮೂವತ್ತಾರರಿಂದ ಮೂವತ್ತೇಳು ಕೇಸ್ ಆದವು. ನನ್ನ ಮೇಲೆ ಮುಧೋಳದಲ್ಲೂ ನಾಲ್ಕೈದು ಕೇಸ್ ಹಾಕಿಸಿ. ನಾವು ಅಂಜುವವರಲ್ಲ, ಹಿಂದೂಗಳು ಷಂಡರಲ್ಲ. ನಾನು ಮಾತಾಡೋ ಭಾಷಣ ಚೆನ್ನಾಗಿ ರೆಕಾರ್ಡ್ ಮಾಡ್ಕೊಳ್ಳಿ, ನನ್ನ ಮೇಲೆ ಕೇಸ್ ಹಾಕಿದ್ರೆ ಹಾಕ್ಲಿ ಅಂತ ವಿವಾದಾತ್ಮಕ ಹೇಳಿಕೆಯನ್ನ ಮತ್ತೆ ಕೊಟ್ಟಿದ್ದಾರೆ.
ಇಲ್ಲಿ ಬಾ, ಅಲ್ಲಿ ವಿಡಿಯೋ ಮಾಡ್ಕೊಳಕತ್ತಾರ, ಹೇಳ್ತೀನಿ ನನಗೆ ಚಂದಾಗಿ ಮಾಡ್ಕೋರಿ. ಟಿಪ್ಪು ಸುಲ್ತಾನ ಔರಂಗಜೇಬ ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದವ್ ಟಿಪ್ಪು ಸುಲ್ತಾನ. ಎಟ್ ಎಫ್ ಐ ಆರ್ ಹಾಕೋರದಿರಪ್ಪ ನೀವು? ಆ ಎಟ್ ಎಫ್ ಐ ಆರ್ ಹಾಕೋ ಹಾಕಿರೋ ಮೂವತ್ತಾರು ಮೂವತ್ತೇಳು ಅದಾವ ನನ್ನ ಮ್ಯಾಗ. ಮುಧೋಳದಾಗ ಒಂದ್ ನಾಲ್ಕೈದು ಹಾಕಿದ್ರೆ ಹಾಕ್ರಿ. ನಾವ್ ಅಂಜೋರಲ್ಲ, ನೀವು ತಿಳ್ಕೊಂಡಿರ್ಬೇಕು. ಇಲ್ಲಿ ಬಾ, ಅಲ್ಲಿ ವಿಡಿಯೋ ಮಾಡ್ಕೊಳಕತ್ತಾರ, ಹೇಳ್ತೀನಿ ನನಗೆ ಚಂದ.